ಯಮಕನಮರಡಿಯಲ್ಲಿ ಶಂಭು ಗರ್ಜನೆ, ಸೋಲಿನ ಭೀತಿಯಲ್ಲಿ ರಾಷ್ಟ್ರೀಯ ಪಕ್ಷಗಳು. ರಾಜ್ಯದಲ್ಲಿ ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವು ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಮತದಾರರನ್ನು ಓಲೈಸಲು ರಾಜಕೀಯ ನಾಯಕರು ಕ್ಷೇತ್ರದಾದ್ಯಂತ ಇನ್ನಿಲ್ಲದ ಕಸರತ್ತುಗಳನ್ನ ಮಾಡುತ್ತಾ ಪ್ರಚಾರ ಕಾರ್ಯ ತೀವ್ರಗೊಳಿಸಿದ್ದಾರೆ. ರಾಷ್ಟ್ರೀಯ ಪಕ್ಷಗಳಿಗೆ ಶೆಡ್ಡು ಹೊಡೆದು ಪಕ್ಷೇತರ ಅಭ್ಯರ್ಥಿಯಾಗಿ ಆಟೋ ರಿಕ್ಷಾ ಗುರುತು ಹೊಂದಿ ಕಣಕ್ಕಿಳಿದಿರುವ ಶಂಭು ಕಲ್ಲೋಳಿಕರ್ ಅವರು ಇಂದು ಯಮಕನಮರಡಿಯಲ್ಲಿ ಸೇರಿದ ಸಹಸ್ರಾರು ಕಾರ್ಯಕರ್ತರು ಹಾಗೂ ಮತದಾರ ಬಾಂಧವರಿಗೆ ಸುಲಿಗೆ ಮಾಡುವವರನ್ನು, ಕುಟುಂಬ ರಾಜಕಾರಣಿಗಳನ್ನು ಧಿಕ್ಕರಿಸಬೇಕೆಂದು ಪ್ರಜ್ಞಾವಂತ ಮತದಾರರಲ್ಲಿ ಮನವಿ ಮಾಡಿಕೊಂಡ್ರು. ಈಗ ಒಳ್ಳೆಯ ಸಮಯ ಬಂದಿದೆ. ಪ್ರಜ್ಞಾವಂತ ಮತದಾರರಾದ ನೀವುಗಳು ಈಗಿನ ಕೆಟ್ಟ ವ್ಯವಸ್ಥೆಯನ್ನ ಬದಲಾಯಿಸಲು ಮತ್ತು ಚಿಕ್ಕೋಡಿ ಲೋಕಸಭೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲು ನನಗೊಂದು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದ್ರು. ನಿಮ್ಮ ಮತ ಅಮೂಲ್ಯವಾದದ್ದು, ಅದನ್ನ ಸರಿಯಾದ ವ್ಯಕ್ತಿಗೆ ಮತದಾನ ಮಾಡುವುದರ ಮುಖಾಂತರ ನಿಮ್ಮ ಹಕ್ಕನ್ನ ಪಡೆಯಬೇಕೆಂದು ಕೇಳಿಕೊಂಡ್ರು. ಮತ್ತು ಲೋಕಸಭಾ ಕ್ಷೇತ್ರದ ಸಮಸ್ತ ನಾರಿ ಮಿಡಿತ ಅರಿತ ಶಂಭು ಕಲ್ಲೋಳಿಕರ್ ಅವರ ಪ್ರಚಾರಕ್ಕೆ ಮತದಾರ ಪ್ರಭುಗಳು ಬೇಷನ್ನುತ್ತಿದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳಿಗೆ ಪಕ್ಷೇತರ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ ತಲೆನೋವಾಗಿ ಪರಿಣಮಿಸಿದ್ದಾರೆ. ಲೋಕಸಭೆಯ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗ ಎಲ್ಲಿ ನೋಡಿದರಲ್ಲಿ ಕಲ್ಲೋಳಿಕರ್ ಅಬ್ಬರದ ಪ್ರಚಾರಕ್ಕೆ ಮತದಾರರು ಅಸಂಖ್ಯಾತರಾಗಿದ್ದಾರೆ. ಹರ್ ಹರ್ ಶಂಭು, ಘರ್ ಘರ್ ಶಂಭು ಎಂದು ಜಯಘೋಷ ಹಾಕುತ್ತಾ, ಇಂತಹ ಒಬ್ಬ ಒಳ್ಳೆ ಅಧಿಕಾರಿ ಆದವರನ್ನ ಗೆಲ್ಲಿಸಿದ್ರೆ ಇಡೀ ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯದಾಗುತ್ತೆ ಎಂದು ಜನರು ಹರ್ಷ ವ್ಯಕ್ತಪಡಿಸಿದ್ರು. ವರದಿ ಚಂದ್ರು ತಳ್ವಾರ್, TV3 news Kannada, Yamakanamardi.
आमचे अपक्ष उमेदवार शंभू कल्लोळकर साहेबांचं प्रथमतः मी स्वागत करतो आणि त्यांना पाठिंबा देण्याला आलेले सर्व आमचे मतदार बंधू भगिनींनो, अतिशय धैर्याने तुम्ही पुढे आलेले आहात.
ಶಂಭು ಕಲ್ಲೋಳಿಕರ್ ಸಾಹೇಬ್ ನಿಮ್ಮ ಬೆಂಬಲ ಸೂಚಿಸಬೇಕಾಗಿ ಕೇಳ್ಕೊತೀನಿ. ಎಲ್ಲರೂ ಅಲ್ಲ, ದಯಮಾಡಿ ತಮ್ಮ ತಮ್ಮ ಮೊಬೈಲ್ ನೋಡ್ತಾ ಯಮಕನಮರಡಿ ಕ್ಷೇತ್ರದ ಮಹಾಜನತೆ, ಮತದಾರ ದೇವರುಗಳು, ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ ನಿಮ್ಮ ಮೊಬೈಲ್ ಟಾರ್ಚ್ ಮೂಲಕ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಶಂಭು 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 ಶಂಭು.
ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ, ಆಟೋ ರಿಕ್ಷಾ ಗುರ್ತಿಗೆ, ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ, ಆಟೋ ರಿಕ್ಷಾ ಗುರ್ತಿಗೆ. ಎಲ್ಲ ಮತದಾರರಿಗೆ ಅನಂತ ಕೋಟಿ ಧನ್ಯವಾದಗಳು. ಎಲ್ಲರೂ ಸೇಫ್ ಆಗಿ ತಮ್ಮ ತಮ್ಮ ಮನೆ ಸೇರ್ಕೋರಿ. ಕತ್ಲಾಗೈತಿ, ಎಲ್ಲರೂ ಆರಾಮಾಗಿ ಮನೆಗೆ ಹೋಗ್ರಿ. ಲೈಟ್ ಆನ್ ಮಾಡಿ, ಲೈಟ್ ಆನ್ ಮಾಡಿ.